ಸುಮ್ಮ ಸುಮ್ಮನೆ ಯಾಕೆ ಇರುವೆ ಬಿಟ್ಕೋಬೇಕು, ಸುಮ್ಮನಿಲ್ಲಾರದೆ ಇರುವೆ ಬಿಟ್ಕೊಂಡ್ರು ಅನ್ನುವಂಥ ಒಂದು ಮಾತಿದೆ. ಜೊತೆಗೆ ಇಲ್ಲ ಸಲ್ಲದನ್ನು ಯಾಕೆ ಮೈ ಮೇಲೆ ಎಳ್ಕೋಬೇಕು, ಇದೇ ಹೈಕಮಾಂಡ್ನ ನಿಲುವು. ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಿ, ಇದು ಹೈಕಮಾಂಡ್ ರಾಜ್ಯದ ನಾಯಕರಿಗೆ ಕೊಟ್ಟಿರುವಂಥ ಸ್ಪಷ್ಟವಾದಂಥ ಸಂದೇಶ. ಈ ಸಂಪುಟ ಸರ್ಜರಿ, ಕೆ ಪಿ ಸಿ ಸಿ ನೇಮಕ ಇವನ್ನೆಲ್ಲವನ್ನು ಕೂಡ ಒಂದು ಸ್ವಲ್ಪ ದಿವಸ ಬಿಟ್ಬಿಡಿ, ಸ್ಥಿತಿಗತಿಗಳು ಸರಿಯಿಲ್ಲ. ಹೈಕಮಾಂಡ್ನ ನಾಯಕರು ರಾಜ್ಯದ ನಾಯಕರುಗಳಿಗೆ ಕೊಟ್ಟಿರುವಂಥ ಸಂದೇಶ ಇದು. ಸಂಪುಟ ಸರ್ಜರಿ ಆಗಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು. ಹೀಗಾಗಿ ಖಂಡ್ರೆ ಅವ್ರನ್ನ ಕರೆಸ್ಕೊಂಡ್ರಂತೆ, ಖಂಡ್ರೆ ಆಗ್ಬೋದಂತೆ, ಖಂಡ್ರೆ ಅಥವಾ ಸತೀಶ್ ಜಾರಕಿಹೊಳಿ, ಈ ಥರದ್ದೆಲ್ಲವೂ ಕೂಡ ಸುದ್ದಿಗಳು ಬರ್ತಾ ಇದ್ವು, ನಾವು ಕೂಡ ಹೇಳ್ತಾ ಇದ್ವಿ. ಆದರೆ ಹೈಕಮಾಂಡ್ ನಾಯಕರಿಗೆ ಇದೆಲ್ಲವನ್ನೂ ಕೂಡ ಮಾಡಲಿಕ್ಕೆ ಬೇಕಾದಂಥ ಆ ಧೈರ್ಯ ಈ ಸಂದರ್ಭದಲ್ಲಿ ಇದೆಯಾ? ಒಂದು ಕಡೆಗೆ ಮುಡಾ ವಿಷಯ ಅದಿನ್ನೂ ಕೂಡ ನಡೀತಾನೇ ಇದೆ ನಡೀತಾನೇ ಇದೆ. ಈಗ ಇ ಡಿ ಮತ್ತೆ ಕೋರ್ಟಿಗೆ ಹೋಗಿದೆ. ಇಂಥ ಸಂದರ್ಭದಲ್ಲಿ ಮೈಮೇಲೆ ಎಳ್ಕೊಳ್ಳಂಗಿಲ್ಲ. ಇನ್ನು ಡಿ ಕೆ ಶಿವಕುಮಾರ್ ಒಂದು ಶಕ್ತಿ, ಅವರೆಲ್ಲ ರೀತಿಯಿಂದಲೂ ಕೂಡ ಪಕ್ಷಕ್ಕೆ ಆಧಾರ. ಎಲ್ಲ ರೀತಿ ಅಂತಂದರೆ ಅರ್ಥ ಆಗುತ್ತೆ ನಮ್ಮೆಲ್ಲರಿಗೂ ಕೂಡ. ಹೀಗಾಗಿ ಡಿ ಕೆ ಶಿವಕುಮಾರ್ ಅವ್ರನ್ನ ಆ ಕಡೆ ಈ ಕಡೆ ಮಾಡಿದರೆ ಅದು ಪಕ್ಷದ ಮೇಲೆ ಪರಿಣಾಮ ಬೀರ್ಬೋದು. ಸ್ಥಿತಿಗತಿಗಳು ಸರಿಯಿಲ್ಲ. ಬಿ ಜೆ ಪಿ ಚಾತಕ ಪಕ್ಷಿಯ ರೀತಿಯಲ್ಲಿ ಕಾಯ್ತಾ ಇದೆ. ಯಾಕಂದರೆ ಈ ಬಿ ಜೆ ಪಿಯ ಅಧಿಕಾರದ ಬಾಗಿಲು ಓಪನ್ ಆಗಿದ್ದೇನೆ ಕರ್ನಾಟಕದಿಂದ, ಏನು ಬೇಕಾದರೂ ಆಗ್ಬಿಡ್ಬೋದು ಅನ್ನುವಂಥದ್ದು ಒಂದು ಮಾತಿದೆ. ಹೀಗಾಗಿನೇ ಯಾಕೆ ಬೇಕು ರಗಳೇ? ಬರೀ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾಯಕರುಗಳು ಮೊದಲಿಂದಲೂ ಕೂಡ ಪ್ರಯತ್ನ ಮಾಡ್ತಾನೆ ಇದ್ರು. ಸತೀಶ್ ಜಾರಕಿಹೊಳಿ ಇದಕ್ಕೆ ಸಂಬಂಧಪಟ್ಟಂಗೆ ಭಾಳ ಸುದೀರ್ಘವಾಗಿ ಮಾತಾಡಿದ್ದಾರೆ. ರಾಜಣ್ಣ ಅಂತೂ ಬಿಡಿ, ಆರಂಭದಿಂದ ಇಲ್ಲಿ ತನಕ ನಾನು ಬೇಕಿದ್ರೆ ಮಂತ್ರಿ ಪದವಿ ಬಿಟ್ಟುಬಿಡ್ತೀನಿ, ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಮಾಡಿ ಅನ್ನುವಷ್ಟರ ಮಟ್ಟಿಗೆ ಬಂದಿದ್ದರು. ಈ ಬೇರೆ ಬೇರೆ ನಾಯಕರು ಇದಕ್ಕೆ ಸಂಬಂಧಪಟ್ಟಂಗೆ ಏನು ಮಾತಾಡಿದ್ದಾರೆ ಬನ್ನಿ ನೋಡ.
ಅವರು ನಮ್ಮ ರಾಷ್ಟ್ರೀಯ ನಾಯಕರು, ಅವ್ರನ್ನ ಭೇಟಿ ಮಾಡಿದೆ. ನಂಗೆ ನಾನು ಬಂದಿದ್ದೆ, ನಾನು ಭೇಟಿ ಮಾಡಿದೆ, ಅವ್ರು ಬಂದಿದ್ರು, ಅವ್ರು ಭೇಟಿ. ತಪ್ಪೇನಿದೆ? ನಾವು ಕಾಂಗ್ರೆಸ್ ಕಚೇರಿ ನಮ್ಮ ದೇವಸ್ಥಾನ, ನಾವು ಹೋಗ್ತೀವಿ, ನಮ್ಮ ನಾಯಕರುಗಳನ್ನೆಲ್ಲ ಭೇಟಿ ಮಾಡ್ತೀವಿ, ತಪ್ಪೇನಿದೆ? ಪರಿಷತ್ ಸ್ಥಾನ ಖಂಡಿತ ಚರ್ಚೆ ಮಾಡಬೇಕು. ಇನ್ನೂ ಚರ್ಚೆ ಬಂದಿಲ್ಲ, ಬಂದಾಗ ಖಂಡಿತ ಮಾತಾಡ್ತಾರೆ.
ಕೆಲವರು ಬದಲಾವಣೆ ಆಗಬೇಕು ಅಂತಾರೆ, ಕೆಲವರು ಬೇಡ ಅವರೇ ಮುಂದುವರಿಲಿ ಅಂತಾರೆ. ಇದು ಇದು ಇರೋದೇ ಅಲ್ಲ. ನಾನಿರುವಾಗಲೂ ಅದೇ ರೀತಿ ಇತ್ತು. ನಾನು ಎರಡನೇ ಸರಿ ಆಗ್ಬೇಕು ಮುಂಚೆ, ಮೊದಲನೇ ಸರಿ ನನ್ನ ಟರ್ಮ್ ಮುಗಿದಾಗ ಇದೇ ರೀತಿ ಆಯಿತು. ಆವಾಗ ನಮ್ಮ ಸೀನಿಯರ್ ಲೀಡರ್ಸ್ನೆಲ್ಲ ಕರೆದು ಮಾತಾಡಿದರು. ಮಾತಾಡಿ ಇಲ್ಲ ಅವರೇ ಮುಂದುವರಿಲಿ ಅಂತೇಳಿ ನನಗೆ ಕಂಟಿನ್ಯೂ.
ಅವರು ನಮ್ಮ ರಾಷ್ಟ್ರೀಯ ನಾಯಕರು ಅವ್ರನ್ನ ಭೇಟಿ ಮಾಡಿದೆ. ನಂಗೆ ನಾನು ಬಂದಿದ್ದೆ, ನಾನು ಭೇಟಿ ಮಾಡಿದೆ, ಅವ್ರು ಬಂದಿದ್ರು, ಅವ್ರು ಭೇಟಿ. ತಪ್ಪೇನಿದೆ? ನಾವು ಕಾಂಗ್ರೆಸ್ ಕಚೇರಿ ನಮ್ಮ ದೇವಸ್ಥಾನ, ನಾವು ಹೋಗ್ತೀವಿ, ನಮ್ಮ ನಾಯಕರುಗಳನ್ನೆಲ್ಲ ಭೇಟಿ ಮಾಡ್ತೀವಿ, ತಪ್ಪೇನಿದೆ? ಪರಿಷತ್ ಸ್ಥಾನ ಖಂಡಿತ ಚರ್ಚೆ ಮಾಡಬೇಕು. ಇನ್ನೂ ಆ ಚರ್ಚೆ ಬಂದಿಲ್ಲ, ಬಂದಾಗ ಖಂಡಿತ ಮಾತಾಡ್ತಾರೆ.
ಕೆಲವರು ಬದಲಾವಣೆ ಆಗಬೇಕು ಅಂತಾರೆ, ಕೆಲವರು ಬೇಡ ಅವರೇ ಮುಂದುವರಿಲಿ ಅಂತಾರೆ. ಇದು ಇದು ಇರೋದೇ ಅಲ್ಲ. ನಾನಿರುವಾಗಲೂ ಅದೇ ರೀತಿ ಇತ್ತು. ನಾನು ಎರಡನೇ ಸರಿ ಆಗ್ಬೇಕು ಮುಂಚೆ, ಮೊದಲನೇ ಸರಿ ನನ್ನ ಟರ್ಮ್ ಮುಗಿದಾಗ ಇದೇ ರೀತಿ ಆಯಿತು. ಆವಾಗ ನಮ್ಮ ಸೀನಿಯರ್ ಲೀಡರ್ಸ್ನೆಲ್ಲ ಕರೆದು ಮಾತಾಡಿದರು. ಮಾತಾಡಿ ಇಲ್ಲ ಅವರೇ ಮುಂದುವರಿಲಿ ಅಂತೇಳಿ ನನಗೆ ಕಂಟಿನ್ಯೂ.
ಇನ್ನು ಪರಿಷತ್ ನಾಮನಿರ್ದೇಶನದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹೈಕಮಾಂಡ್ಗೆ ಒಂದು ಪಟ್ಟಿಯನ್ನು ಕೊಡಲಾಗಿದೆ ಅಂತೆ. ನಾಯಕರು ಹೇಳಿದ್ದಾರೆ ಹೈಕಮಾಂಡ್ಗೆ ಇಂತಿಂಥವ್ರು ಪರಿಗಣಿಸಿ ಅಂತ. ಅಲ್ಲೂ ಕೂಡ ಯಾರನ್ನು ಪರಿಗಣಿಸಬೇಕು? ತಳ ಸಮುದಾಯದ ಪರ ಸಿ ಎಂ, ಕಾರ್ಯ ಕಾರ್ಯಕರ್ತರ ಪರ ಡಿ ಸಿ ಎಂ. ಕಾರ್ಯಕರ್ತರೇ ಪಕ್ಷಕ್ಕೆ ಆಸರೆ, ಅವರೇ ಬೆನ್ನೆಲುಬು, ಅವರನ್ನು ಕನ್ಸಿಡರ್ ಮಾಡಿ ಅಂತ ಕೆ ಸಿ ವೇಣುಗೋಪಾಲ್ ಅವರಿಗೆ ಪಟ್ಟಿಯನ್ನು ನೀಡಲಾಗಿದೆ. ತಳ ಸಮುದಾಯದಲ್ಲಿ ಕೆಲಸ ಮಾಡಿರುವಂಥವ್ರನ್ನ ಕನ್ಸಿಡರ್ ಮಾಡಿ, ಅಥವಾ ತಳ ಸಮುದಾಯಕ್ಕೆ ಅಂತ ಕೆಲಸ ಮಾಡಿರುವಂಥವ್ರು. ಎಕ್ಸಾಂಪಲ್, ಈಗ ಸಿ ಎಸ್ ದ್ವಾರಕನಾಥ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಆ ರೀತಿ ಇರುವಂಥವ್ರನ್ನ ಕನ್ಸಿಡರ್ ಮಾಡಿ ಅಂತ ಪಕ್ಷಕ್ಕೋಸ್ಕರ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಸೊ ಈ ರೀತಿ ಬೇರೆ ಬೇರೆಯವರು ಬೇರೆ ಬೇರೆ ಪಟ್ಟಿಗಳನ್ನು ಕೊಟ್ಟಿದ್ದಾರೆ. ಸಿ ಎಂ ಒಂದು ಪಟ್ಟಿ ಕೊಟ್ಟಿದ್ದಾರೆ, ಡಿ ಸಿ ಎಂ ಇನ್ನೊಂದು ಪಟ್ಟಿ ಕೊಟ್ಟಿದ್ದಾರೆ. ಸಿ ಎಂ ತಳ ಸಮುದಾಯದ ಪರವಾಗಿದ್ದರೆ ಡಿ ಸಿ ಎಂ ಕಾರ್ಯಕರ್ತರ ಪರವಾಗಿರುವಂಥ ಒಂದು ಪಟ್ಟಿನ ಕೊಟ್ಟಿದ್ದಾರೆ. ಹಾಗಾದರೆ ಯಾರನ್ನ ಕನ್ಸಿಡರ್ ಮಾಡುತ್ತೆ? ಹೈಕಮಾಂಡ್ ಗೊಂದಲದಲ್ಲಿದೆ. ಆ ಗೊಂದಲ ಯಾವಾಗಲೂ ಇರುತ್ತೆ, ಸಾಮಾನ್ಯನಾ? ರಾಜ್ಯದ ನಾಯಕರಿಗೆ ಇನ್ನೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟನೆ ಕೊಟ್ಟಿಲ್ಲ. ಎರಡರಿಂದ ಮೂರು ಹೆಸರುಗಳ ಪಟ್ಟಿ ಕೊಟ್ಟಿದ್ದಾರಂತೆ C M D C M. ನಾಲ್ಕು ಜನ ಆಗಬೇಕು. ವರಿಷ್ಠರ ಸೂಚನೆಯ ಪ್ರಕಾರ ರಾಜ್ಯ ನಾಯಕರು ಹೆಸರನ್ನು ಗುರುತಿಸಿದ್ದಾರೆ ಅನ್ನುವಂಥ ಮಾತು. ಇನ್ನು ಈ ಪಾರ್ಲಿಮೆಂಟ್ ಅಧಿವೇಶನ ನಡೀತಾ ಇದೆ. ಅಧಿವೇಶನ ಆದ ಮೇಲೆ ಇದಕ್ಕೊಂದು ಸಂಬಂಧಪಟ್ಟಂಗೆ ಒಂದು ಕ್ಲಾರಿಟಿ ಸಿಗಬಹುದೇನೋ ನೋಡಿ. ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಿರಿಯ ನಾಯಕರು, ಜೊತೆಗೇನು ಅಂತಂದರೆ ಅವರಿಗೆ ಕರ್ನಾಟಕದ ರಾಜಕೀಯ ತುಂಬ ಚೆನ್ನಾಗಿ ಗೊತ್ತು. ಅಂಗೈ ಗೆರೆಗಳಷ್ಟೇ ತುಂಬ ಸ್ಪಷ್ಟ ಅವರಿಗೆ ರಾಜ್ಯದ ರಾಜಕಾರಣ. ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದೂ ಕೂಡ ಎಲ್ಲ ಸಂಗತಿಗಳೂ ಕೂಡ ವಿಳಂಬ ಆಗ್ತಾ ಇದೆ, ಯಾರು ಯಾರ ಮಾತನ್ನೂ ಕೂಡ ಕೇಳ್ತಾ ಇಲ್ಲ ಅಂತ ಒಂದು ಸ್ಥಿತಿ. ಜೊತೆಗೇನು ಅಂದರೆ ನೀವು ಯಾವುದೇ ನೇಮಕ ಗೀಮಕ ಯಾವ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ತಕ್ಷಣಕ್ಕೆ ಕ್ಲಾರಿಟಿ ಸಿಗಲ್ಲ ಅಂತಂದರೆ, ಒಂದು ವೇಳೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇರಲಿಲ್ಲ ಅಂತ ತಿಳ್ಕೊಳ್ಳಿ, ಏನು ಕತೆ ಅಲ್ಲಿ?
ಇದು ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ನಾವು ಸಾಮಾನ್ಯವಾಗಿ ಈ ಕೋರ್ಟ್ ತೀರ್ಪುಗಳಲ್ಲಿ ನೋಡ್ತೀವಿ ಹರೀಶ್, ಸ್ಥಿತಿಗತಿಗಳು ಸರಿ ಇಲ್ದಿರುವಂಥ ಸಂದರ್ಭದಲ್ಲಿ, ಕ್ಲಾರಿಟಿ ಇಲ್ದಿರುವಂಥ ಸಂದರ್ಭದಲ್ಲಿ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಿ ಅನ್ನುವಂಥ ತೀರ್ಪುಗಳನ್ನು ನಾವು ನೋಡ್ತೀವಿ. ಅದೇ ರೀತಿ ಯಾವಾಗ ಒಂದು ಹೈಕಮಾಂಡಿಗೆ ಒಂದು ಕ್ಲಾರಿಟಿ ಇರಲ್ಲ, ಜೊತೆಗೆ ಏನು ಅಂತಂದರೆ ಏನೋ ಎಳ್ಕೊಳಕ್ಕೆ ಹೋಗಿ ಈ ಪ್ರಾರ್ಥನೆ ಮಾಡೋಕೆ ಹೋಗಿ ಮಂದಿರನ ಮೈ ಮೇಲೆ ಎಳ್ಕೊಂಡ್ರಂತೆ ಅನ್ನುವಂಥ ಒಂದು ಮಾತಿದೆಯಲ್ಲ, ಹಾಗೆ ಸುಮ್ಮನೆ ಏನೋ ಮಾಡೋಕೆ ಹೋಗೋದು, ಇನ್ನೇನೋ ಆಗೋದು. ಯಾಕಂದರೆ ಒಂದಾ ಎರಡಾ ಸಮಸ್ಯೆಗಳು. ಜೊತೆಗೇನು ಅಂದರೆ ಈ ಕರ್ನಾಟಕ ಅದನ್ನು ಉಳಿಸ್ಕೊಳ್ಳೇಬೇಕು, ಅಲ್ಲಿ ಯಾವುದೇ ರೀತಿ ಗೊಂದಲ ಆಗಬಾರ್ದು. ಇನ್ನೊಂದು ಕಡೆಗೆ ಬಿ ಜೆ ಪಿ ಚಾತಕ ಪಕ್ಷಿಯ ರೀತಿಯಲ್ಲಿ ಕಾಯ್ತಾ ಇದೆ. ಹೀಗಾಗಿ ಎಲ್ಲವನ್ನು ನೋಡಿ ಅಳೆದೂ ತೂಗಿ ನಿರ್ಧಾರಕ್ಕೆ ಬರಬೇಕು, ಅದನ್ನೇ ಹೈಕಮಾಂಡ್ ಮಾಡ್ತಾ ಇದೆ. ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಿ ಅನ್ನುವಂಥ ಸಂದೇಶ ಹೋಗಿದೆಯಂತೆ. ಅದು ಕೆ ಪಿ ಸಿ ಸಿ ಅಧ್ಯಕ್ಷರ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಸಂಪುಟ ವಿಸ್ತರಣೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅದು ನಂಬರ್ ಒನ್. ಜೊತೆಗೆ ಡೆಲ್ಲಿನಲ್ಲಿ ಯಾವ್ಯಾವ ರೀತಿ ಡೆವಲಪ್ಮೆಂಟ್ಗಳಾಗ್ತಾ ಇದೆ, ಅದರಲ್ಲೂ ವಿಶೇಷವಾಗಿ ಈ ಎಮ್ ಎಲ್ ಸಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನೇನು ಡೆವಲಪ್ಮೆಂಟ್ಗಳಾಗಿದೆ ಹರೀಶ್?
ಹೌದು ರಂಗನಾಥ್, ರಾಜ್ಯ ಕಾಂಗ್ರೆಸ್ನಲ್ಲೇ ಬಹು ಚರ್ಚಿತ ವಿಷಯ ಅಂತಂದ್ರೆ ಒಂದು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ, ಜೊತೆಗೆ ಸಚಿವ ಸಂಪುಟ ಪುನರ್ರಚನೆ. ಅಂದ್ರೆ ಆಕಾಂಕ್ಷಿಗಳು ಕಾಯ್ತಾ ಇದ್ದಾರೆ, ಜಾತಕ ಪಕ್ಷಗಳ ತರ ಕಾಯ್ತಾ ಇದ್ದಾರೆ, ಯಾವಾಗ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ನಾವು ಯಾವಾಗ ಸೇರ್ಪಡೆ ಆಗ್ತೀವಿ ಅನ್ನುವಂಥದ್ದು. ಇನ್ನು ಕೆಲವರು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂತಹದನ್ನ ಬಹಿರಂಗವಾಗಿ ಮತ್ತೆ ಆಂತರಿಕವಾಗಿ ಚರ್ಚೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಹೈಕಮಾಂಡ್ ನಾಯಕರುಗಳನ್ನು ಕೂಡ ಭೇಟಿಯಾಗಿದ್ರು. ಯಾವಾಗ ಸಿಎಂ ದೆಹಲಿಗೆ ಬಂದ್ರು ಈ ಒಂದು ಚರ್ಚೆಗೆ ಇನ್ನಷ್ಟು ರೆಕ್ಕೆ ಪುಕ್ಕಗಳು ಬಂದ್ವು.
ಮಧ್ಯರಾತ್ರಿ ಎಷ್ಟೊತ್ತಿಗೆ ಕೇಳೋದಾಗಿರೋದು?
ಮತ್ತೆ ಇದ್ರ ಬಗ್ಗೆ ಸಿಎಂ ಮಾತಾಡ್ತಾರ ಹೈಕಮಾಂಡ್ ನಾಯಕರುಗಳ ಜೊತೆ ಅನ್ನುವಂತ ನಿಟ್ಟಿನಲ್ಲಿ, ಹೈಕಮಾಂಡ್ ನಾಯಕರುಗಳ ಜೊತೆ ಮಾತಾಡ್ತಾರೆ ಅನ್ನುವಂಥದ್ದು ಕೂಡ ಒಂದು ನಾಯಕರ ಆಸೆ ಆಗಿತ್ತು.
ಮಧ್ಯರಾತ್ರಿ
ಸಿಎಂ ಬಂದಿದ್ದಾರೆ, Rahul Gandhi ಅವ್ರನ್ನ ಭೇಟಿಯಾಗಿದ್ದಾರೆ, ಸುರ್ಜೇವಾಲಾ, ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿ ಸುದೀರ್ಘವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಮುಖ್ಯವಾಗಿ ಈ ವಿಚಾರಗಳ ಚರ್ಚೆಗೆ ಬಂತ ಸಚಿವ ಸಂಪುಟ ಪುನರ್ರಚನೆ ಆಗಿರ್ಬೋದು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಿರ್ಬೋದು, ಈ ವಿಚಾರ ಏನಾದ್ರು ಚರ್ಚೆಗೆ ಬಂತ, ಈ ಹೈಕಮಾಂಡ್ ಏನಾದ್ರು ಈ ವಿಚಾರಗಳನ್ನ ಗಂಭೀರವಾಗಿ ಪರಿಗಣಿಸುತ್ತಾ ಇದೆಯಾ ಅಂತಂದ್ರೆ ಇಲ್ಲ ಅನ್ನುವಂತಹ ಉತ್ತರ ಸಿಗ್ತಾ ಇದೆ. ಯಾಕಂತಂದ್ರೆ ಈಗ ಕಾಲ ಈಗ ಸಮಯ ಪಕ್ವ ಆಗಿಲ್ಲ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಿರ್ಬೋದು ಅಥವಾ ಸಂಪುಟ ಪುನರ್ರಚನೆಗೆ ಈಗ ಸಮಯ ಆಗಿಲ್ಲ ಅನ್ನುವಂಥದ್ದು, ಮತ್ತೆ ಕಾಲ ಪಕ್ವ ಆಗಿಲ್ಲ ಅನ್ನುವಂಥದ್ದನ್ನ ಹೈಕಮಾಂಡ್ ಸಂದೇಶವನ್ನ ರವಾನಿಸಿದೆ. ಇನ್ನೂ ಎರಡು ಮೂರು ತಿಂಗಳು ಕಳೀಲಿ ಅನ್ನುವಂತಹ ಸೂಚನೆ ಸಿಕ್ಕಿದೆ ಅನ್ನುವಂಥ. ಯಾಕಂದ್ರೆ ರಾಜ್ಯ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರ ತುಂಬಿ ಎರಡು ವರ್ಷ ಆಗುವಂತಹ ಸಮಯ ಮೇ ತಿಂಗಳಲ್ಲಿ, ಅದಾದ ಬಳಿಕ ಈ ಒಂದು ಸರ್ಕಸ್ಗೆ ಕೈ ಹಾಕೋಣ ಅನ್ನುವಂತಹದ್ದನ್ನು ಕೂಡ ಈಗ ಹೈಕಮಾಂಡ್ ಚಿಂತನೆಯಲ್ಲಿರುವಂತಹದ್ದು. ಅದೇ ಸಂದೇಶವನ್ನ ರಾಜ್ಯ ನಾಯಕರುಗಳಿಗೂ ಕೂಡ ಕೊಟ್ಟಿದೆ ಅನ್ನುವಂಥದ್ದು. ಇನ್ನು ಬಹುಮುಖ್ಯವಾಗಿ ಪರಿಷತ್ ನಾಮನಿರ್ದೇಶನ ನಾಲ್ಕು ಸದಸ್ಯರನ್ನ ನಾಮನಿರ್ದೇಶನ ಮಾಡಬೇಕಾಗಿದೆ. ಇಂತಹ ಸಂದರ್ಭದಲ್ಲಿ ಯಾರು ಆಯ್ಕೆ ಆಗ್ತಾರೆ, ಯಾರನ್ನ ಸರ್ಕಾರ ನಾಮನಿರ್ದೇಶನ ಮಾಡುತ್ತೆ ಅನ್ನುವಂತಹದ್ದು ಮುಖ್ಯವಾಗಿ ಎರಡು ರೀತಿಯಾದಂತಹ ವಾದ ಇದೆ. ಕಲೆ, ಸಾಹಿತ್ಯ, ಸಮಾಜ ಸಮಾಜಮುಖಿ ಕೆಲಸಗಳಲ್ಲಿ ಭಾಗಿಯಾಗಿದ್ದವರು ಸಿನಿಮಾದಲ್ಲಿ ಗುರುತಿಸ್ಕೊಂಡಂತವ್ರಿಗೆ ಕೊಡಬೇಕು ಅನ್ನುವಂಥದ್ದು, ಮತ್ತೆ ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲಿದ್ದು ಈ ಎಲ್ಲ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿಂತವ್ರಿಗೆ ಕೊಡಬೇಕು ಅನ್ನುವಂಥದ್ದು ಕೂಡ. ಈಗ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಒಂದು ಪಟ್ಟಿಯನ್ನ ಹೈಕಮಾಂಡ್ ನಾಯಕರಿಗೆ ಸಲ್ಲಿಸಿದ್ದಾರೆ, Rahul Gandhi ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಮುಖ್ಯವಾಗಿ ಪರಿಷತ್ ನಾಮನಿರ್ದೇಶನದ ಬಗ್ಗೆ ವೇಣುಗೋಪಾಲ್ ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಸುರ್ಜೇವಾಲಾ ಅವ್ರ ಜೊತೆ ಚರ್ಚೆ ಮಾಡಿ ತಮ್ಮ ಪಟ್ಟಿ ಇದು ಅನ್ನುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಕೂಡ ಚರ್ಚೆಯನ್ನ ಮಾಡ್ತಿದ್ದಾರೆ. ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಹಾಗೂ ಸಿದ್ದರಾಮಯ್ಯ ಅವರು ದೆಹಲಿಗೆ ಬರ್ತಿದ್ದಾರೆ ಅಂತಂದ್ರೆ, ದೆಹಲಿಯಲ್ಲಿ ಇದ್ದಾರೆ ಅಂತಂದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳು ಕೂಡ ದೆಹಲಿಗೆ ಬಂದಿದ್ದಾರೆ. ನಾಲ್ಕು ಸ್ಥಾನಗಳಿಗೆ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ದಾರೆ. ಎಲ್ಲಾ ರೀತಿಯಾದಂತ ಅಳೆದು ತೂಗಿ ಒಂದು ಜಾತಿ ಲೆಕ್ಕಾಚಾರವನ್ನು ಹಾಕಿ, ಪ್ರಾದೇಶಿಕ ಲೆಕ್ಕಾಚಾರವನ್ನು ಹಾಕಿ, ಮತ್ತೆ ನಾಮನಿರ್ದೇಶನ ಮಾಡ್ಲಿಕ್ಕೆ ಇರ್ತಕ್ಕಂಥ ಮಾನದಂಡಗಳನ್ನು ಕೂಡ ಪೂರೈಸಬೇಕಾಗಿದೆ. ಕಾರ್ಯಕರ್ತರು ಅಂತ ಕಾರ್ಯಕರ್ತರಿಗೆ ಸಂಪೂರ್ಣವಾಗಿ ಕೊಡೋಕ್ಕಾಗೋದಿಲ್ಲ. ಆ ಆಯಾ ವಿಭಾಗಗಳಲ್ಲಿ ಸೇವೆಯನ್ನ ಮಾಡಿದಂಥವ್ರಿಗೆ ನಾಮನಿರ್ದೇಶನವನ್ನು ಮಾಡಬೇಕಾಗುತ್ತೆ. ಒಂದ್ ವೇಳೆ ರಾಜ್ಯಪಾಲರು ವಾಪಸ್ ಕಳಿಸಿದ್ರೆ, ಒಂದ್ ವೇಳೆ ಪಟ್ಟಿಯನ್ನ ವಾಪಸ್ ಕಳಿಸಿದ್ರೆ ಅದು ಮುಜುಗರ ಕೂಡ ಆಗುತ್ತೆ. ಹಾಗಾಗಿ ಎಲ್ಲಾ ರೀತಿಯಾಗಿ ಅಳೆದು ತೂಗಿ ಲೆಕ್ಕಾಚಾರಗಳನ್ನು ಹಾಕಲಾಗ್ತಿದೆ.
ಓಕೆ
ಮುಂದಿನ ವಾರ ಅಹಮದಾಬಾದ್ನಲ್ಲಿ ಎ I C ಸಿಯ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮ ಮುಗಿದ ಬಳಿಕ ಒಂದು ಅಂತಿಮವಾದಂತಹ ಚಿತ್ರಣ ಹೊರಬೀಳುತ್ತೆ, ಮತ್ತೆ ಪಟ್ಟಿ ಕೂಡ ಹೊರಬೀಳುತ್ತೆ ಅನ್ನುವಂತಹದ್ದು. ರಂಗನಾಥ್.
ಎಸ್ ಹರೀಶ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಅವ್ರದ್ದೊಂದು ಪಟ್ಟಿ ಇವ್ರದ್ದೊಂದು ಪಟ್ಟಿ ಅನ್ನೋದ್ರಲ್ಲಿ ಅರ್ಥ ಮಾಡ್ಕೋಬೇಕು. ಅಂದರೆ ಇವರೊಂದಿಷ್ಟು ಜನರ ಹೆಸರು ಕೊಟ್ಟಿದ್ದಾರೆ, ಅವರೊಂದಿಷ್ಟು ಜನರ ಹೆಸರು ಕೊಟ್ಟಿದ್ದಾರೆ. ಯಾರನ್ನ ಕನ್ಸಿಡರ್ ಮಾಡ್ತಾರೆ ನೋಡಬೇಕು.